ಮನೆಯಲ್ಲಿ ಅಯ್ಯಪ್ಪ ಸ್ವಾಮಿ ಪೂಜೆಯನ್ನು ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಕೇಳ್ತಾರೆ. ಅಯ್ಯಪ್ಪ ಸ್ವಾಮಿ ಫೋಟೋ ಇಟ್ಕೋಬೋದು ದೇವರ ಗುಡಿಯಲ್ಲಿ ಅಥವಾ ಪೂರ್ವ ದಿಕ್ಕಲ್ಲಿ ಆ ಸ್ವಾಮಿಯ ಫೋಟೋವನ್ನಿಟ್ಟು ಅವನ ಶರಣಘೋಷಗಳನ್ನು ಹೇಳಿ ಪೂಜೆ ಮಾಡಬಹುದು. ಇನ್ನು ಸ್ವಲ್ಪ ವಿಷಯ ಇರುವವರು, ಓದಿದವರು ಮತ್ತು ಸಮಾಧಾನ ಇರುವವರು ಅವನ ಅಷ್ಟೋತ್ತರಗಳನ್ನು ಮಾಡಿ ಅವನ ಪೂಜೆಯನ್ನು ಪ್ರತಿದಿನ ಮಾಡಬಹುದು. ಶನಿವಾರ ಬಹಳ ವಿಶೇಷವಾಗಿ ಸಂಜೆ ಹೊತ್ತು ಅಕ್ಕಪಕ್ಕದವರನ್ನ ಕರೆಸಿ ಭಜನೆ ಮಾಡಿ ಅವನ ಧ್ಯಾನವನ್ನು ಮಾಡಬಹುದು. ಇದೆಲ್ಲ ಬರಲ್ಲ, ಪೂಜೆ ಪುನಸ್ಕಾರ ವಿಧಿವಿಧಾನಗಳು ನಮಗೆ ಹೇಗೆ ಅಂತ ಗೊತ್ತಿಲ್ಲ, ನಾವು ಹೇಗೆ ಮಾಡಬೇಕು ಅಂತ ಹೇಳಿ. ಆ ಥರದವರು ಸ್ವಾಮಿಯೇ ಶರಣವಯ್ಯಪ್ಪ ಅಂತ ಹೇಳಿ ಶರಣಘೋಷಗಳನ್ನು ಹೇಳಿ ಅವನು ಕರ್ಪೂರ ಆರತಿ ಮಾಡಿ ಒಂದು ನೈವೇದ್ಯ ಏನಾದರೂ ಒಂದು ಸಕ್ಕರೆನೋ ಏನಾದರೂ ಎಳ್ಳೋ ಒಂದು ವಿಶೇಷವಾಗಿ ಅವಲಕ್ಕಿನ ಇಟ್ಟು ನೈವೇದ್ಯ ಮಾಡಿ ನಾಲ್ಕು ಜನಕ್ಕೆ ಹಂಚಿ ಪೂಜೆ ಮಾಡೋದು. ಡೈಲಿ ಪೂಜೆ ಮಾಡುವವರು ಅವನ ಶರಣಘೋಷಗಳನ್ನು ಹೇಳಿ ಊದಿನ ಕಡ್ಡಿ ಹಚ್ಚಿ ಕರ್ಪೂರ ಆರತಿ ಮಾಡಿ ಅವನ್ನ ನಮಸ್ಕಾರ ಮಾಡಿ ನಿಮ್ಮ ಕೆಲಸಗಳನ್ನು ಮುಂದುವರಿಸ್ಕೊಂಡು ಹೋಗ್ಬೋದು. ಸ್ವಾಮಿ ಶರಣಂ, ಸ್ವಾಮಿ ಶರಣಂ.